ನಮಸ್ತೆ.
ನಮ್ಮ ಮಹದೇವಪುರ ಕ್ಷೇತ್ರದ ನಮ್ಮ ಮಾಜಿ ಅಭ್ಯರ್ಥಿ ಅಂತ ನಾಗೇಶ್ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ಮಹದೇವಪುರ ಕ್ಷೇತ್ರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ನಮ್ಮ ಮಹದೇವಪುರದ ಜನತೆಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇವತ್ತಿನ ದಿವಸ ನನ್ನ ಬರ್ಡೇ ನನಗೆ ಜ್ಞಾಪಕ ಇರಲ್ಲ, ಒಂದು ವಾರದಿಂದನೇ ನನಗೆ ಜ್ಞಾಪಕ ಮಾಡಿ ನನ್ನ ಬಂಧು ಬಳಗದವರು, ನಮ್ಮ ಹಿತೈಷಿಗಳು, ಅಭಿಮಾನಿಗಳು ಎಲ್ಲ ಬಂದು ಹೋಗಿದ್ದಾರೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸತತವಾಗಿ ಈಗಲೂ ಬರ್ತಾನೆ ಇದ್ದಾರೆ, ಇನ್ನೂ ಬರೋರಿದ್ದಾರೆ. ಯಾಕಂದರೆ ಇವತ್ತು ಬೈತಿ ಸುರೇಶ್ ಅವ್ರದ್ದು ಬರ್ಡೇ ಆದ್ದರಿಂದ ಎಲ್ಲ ಸುಮಾರು ಜನ ಅಲ್ಲೋಗಿ ಇಲ್ಲಿ ಬಂದಿದ್ದಾರೆ. ನಾನು ಇಷ್ಟೇ ದೇವರನ್ನ ಬೇಡ್ಕೊಳ್ಳೋದು, ಮಹದೇವಪುರದಲ್ಲಿ ಜನ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಕೊಡಿ. ಲಾಸ್ಟ್ ಟೈಮ್ ಏನೋ ಮಿಸ್ ಆಯಿತು, ಆಗುತ್ತೆ, ಸೋಲು ಗೆಲುವು ಸಹಜ. ಆದರೆ ಜನ ನಮ್ಮನ್ನು ಕೈ ಬಿಟ್ಟಿಲ್ಲ. ಏನೋ ಒಂದು ಆಸೆ ನನ್ನ ಮೇಲೆ ಇಟ್ಕೊಂಡಿದ್ದಾರೆ, ಅಂದರೆ ಜವಾಬ್ದಾರಿ ಭಾಳ ಇದೆ ನನ್ನ ಮೇಲೆ. ಆಸೆನ ನಾನು ಈಡೇರಿಸ್ಬೇಕಾದ್ರೆ ನೆಕ್ಸ್ಟು ಅವರು ನನ್ನ ಕೈ ಬಲಪಡಿಸ್ಬೇಕು, ಸಂಘಟನೆ ಮಾಡಬೇಕು. ಬೆಳಗ್ಗೆಯಿಂದ ಬಂದವರೆಲ್ಲ ಅದೇ ಮಾತಾಡಿದ್ದು, ನಾವು ನಿಮ್ಮಿಂದ ಇದ್ದೀವಿ, ಮಾಡ್ತೀವಿ, ದುಡಿತೀವಿ ಅಂತ. ಹೋಗಲಿ, ಇಪ್ಪತ್ತು ವರ್ಷದ ಅಂದರೆ ನಾಲ್ಕು ಟರ್ಮೂ ಎಮ್ ಎಲ್ ಎ ಸೋತ್ವಿ, ಎಮ್ ಪಿನೂ ಸೋತ್ವಿ, ಒಂದು ಎಮ್ ಎಲ್ ಸಿ ಗೆದ್ದಿದ್ವಿ. ಎಮ್ ಎಲ್ ಸಿ ಅವರು ಮೂವತ್ತೆರಡು ಮೂವತ್ತ್ಮೂರು ಕ್ಷೇತ್ರಕ್ಕೆ ಅವರು ಎಮ್ ಎಲ್ ಸಿ. ಪಾಪ ಎಲ್ಲಿ ನೋಡ್ತಾರೆ ಎಲ್ಲಿ ಬಿಡ್ತಾರೆ. ಎಮ್ ಪಿ ಆದರೂ ಗೆದ್ದಿದ್ರೆ ಆಗಿರೋದು. ಅದು ನಾವು ಹೀನಾಮಾನವಾಗಿ ಸೋತ್ಬಿಟ್ವಿ. ಅದು ಬರೀ ಮಹದೇವಪುರದೇ ಸೋಲೋದು.
ನಿಜ ನಿಜ
ಹಾಗಾಗಿ ಈಗ ನಾವು ಶಕ್ತಿ ತುಂಬಬೇಕಾಗಿದೆ ಪಕ್ಷಕ್ಕೆ. ಯಾವ ಮೂಲಕ? ಸಂಘಟನೆ ಮೂಲಕ ಭಾಳಷ್ಟು ಕೆಲಸ ಮಾಡಬೇಕಾಗಿದೆ. Grass root level, booth level ಕೆಲಸ ಮಾಡಬೇಕು. ನಾನು ಎಲ್ಲರಿಗೂ ಇಲ್ಲಿ ಯಾರೇ ಬಂದರೂ ನಾನು ಹೇಳೋದಂಗೆ ಬೂತ್ ಲೆವೆಲ್ ಕೆಲಸ ಮಾಡಿ, ಬೂತ್ ಲೆವೆಲ್ ಕೆಲಸ ಮಾಡಿ, ಒಳ್ಳೊಳ್ಳೆ ಲೀಡರ್ಗಳನ್ನ ಆಯ್ಕೆ ಮಾಡಿ ಅಂತ. ಅದಿಷ್ಟಲ್ಲೇ ಆಗುತ್ತೆ. ಶಾರ್ಟ್ಲಿ ನಾವೀಗ ಹೊಸ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಬೇಕು. ಯಾಕಂದರೆ ಇರೋದನ್ನ ಡಿಸಾಲ್ವ್ ಮಾಡಿದ್ದಾರೆ, ನಿಮಗೆಲ್ಲ ಗೊತ್ತಿದೆ. ಹೊಸಬನ್ನ ಆಯ್ಕೆ ಮಾಡಬೇಕು. ವಾಲಂಟಿಯರ್ ನಾನು ಮಾಡ್ತೀನಿ ಅಂತ ಬಂದವರಿಗೆ ಮೊದಲನೇ ಆದ್ಯತೆ ಕೊಡ್ತೀವಿ. ನಾವು ಫೋರ್ಸ್ ಮಾಡಿ ಬಲವಂತ ಮಾಡೋದೇನಿಲ್ಲ, ಅಲ್ಲಿ ಕೆಲಸ ಮಾಡೋರು ಬೇಕು. ಬಲವಂತ ಮಾಡಿ ಮಾಡೋದು ಕೆಲಸಗಳಾಗಲ್ಲ. ಹೀಗಾಗಿ ಮಹದೇವಪುರದಲ್ಲಿ ಅನೇಕ ಕೆಲಸ ಕಾರ್ಯಗಳಾಗಬೇಕಾಗಿದೆ. ಈ ರೂಲಿಂಗ್ ಪಾರ್ಟಿ ಇದ್ರೂ ಅಧಿಕಾರಿಗಳು ನಮ್ಮ ಮಾತು ಹೆಚ್ಚಿಗೆ ಕೇಳುವಂಥ ಸ್ಥಿತಿಯಲ್ಲಿಲ್ಲ. ಯಾಕಂದರೆ ಅವ್ರು ಹಂಗೆ ಇದ್ದಾರೆ. ಬಿ ಜೆ ಪಿ ಸರ್ಕಾರದಲ್ಲಿದ್ದವರು ಅಧಿಕಾರಿಗಳು ಹಂಗೆ ಇದ್ದಾರೆ, ಅವ್ರು ಬದಲಾವಣೆ ಆಗಿಲ್ಲ. ನಾವು ಡಿ ಕೆ ಶಿವಕುಮಾರ್ಗೆ ಸುಮಾರು ರಿಕ್ವೆಸ್ಟ್ ಮಾಡಿದ್ವಿ, ಆಯ್ತಪ್ಪ ಹಂತ ಹಂತವಾಗಿ ಮಾಡೋಣ ಅಂತ ಹೇಳಿದ್ದಾರೆ. ಈಗ ಎಲ್ಲರೂ ಖಾಲಿ ಆಗಿಬಿಟ್ರೆ ಕೆಲಸ ಮಾಡೋರಿಲ್ಲ ಅಂತ ಅವ್ರು ಹೇಳೋ ಅವ್ರು ಸಹ ಹೇಳೋ ಕರೆಕ್ಟ್. ಈಗ ನಮ್ಮವ್ರು ನಾನು ಹೇಳೋದಷ್ಟೇ, ರೀಪ್ಲೇಸ್ಮೆಂಟ್ ಕೊಡಿ, ಒಬ್ಬನ ಚೇಂಜ್ ಮಾಡಿದ್ರೆ ಇನ್ನೊಬ್ಬನ ಕೊಡಿ. So B W S S B nodal agency ನಮಗೆ ಬಿ ಬೆಸ್ಕಾಮ್ ಬೆಸ್ಕಾಮ್ ಪ್ರಾಬ್ಲಮ್ ಇಲ್ಲ ಬಿಡಿ. ಈಗ ನಾನೇ ಬೆಸ್ಕಾಮಲ್ಲಿ ದೊಡ್ಡ ಆಫೀಸರ್ ಆಗಿದ್ದವನು, ಎಲ್ಲ ನನ್ನ ಮಾತು ಕೇಳ್ತಾ ಕೆಲಸಗಳಾಗ್ತವೆ. B W S B B B M P important ನಮಗೆ. ಪೊಲೀಸ್ ಡಿಪಾರ್ಟ್ಮೆಂಟು, ತಹಸೀಲ್ದಾರರು, ಇ ಒ, ಇಷ್ಟು ಜನ ನಮಗೆ ಸಹಕಾರ ಕೊಟ್ಟರೆ ನಮಗೇನು ತೊಂದರೆ ಇರಲ್ಲ. ಎಲ್ಲ ಇಲಾಖೆಗಳು ನಾನು ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇರ್ತೀನಿ. ನನಗೆ ಜನ ಅಲ್ಲಿ ದೂರು ಕೊಡ್ತಾರೆ, ಕಂಪ್ಲೇಂಟ್ ಹೇಳ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ನಾನು ಸಹಾಯ ಮಾಡ್ತಾಯಿದ್ದೀನಿ. ಕೆಲಸಗಳಾಗ್ತಾ ಇದ್ದಾವೆ. ಅಂದರೆ ನೂರಕ್ಕೆ ನೂರಷ್ಟು ಕೆಲಸಗಳಾಗಲ್ಲ, ಯಾಕಂದರೆ ಅವ್ರು ಎಲ್ಲ ಕಡೆ ಬ್ಯಾಲೆನ್ಸ್ ಮಾಡೋಕ್ಕೆ ನೋಡ್ತಾರೆ ಅಧಿಕಾರಿಗಳು. ಇಲ್ಲಿ ನೋಡ್ತಾರೆ ರೂಲಿಂಗ್ ಪಾರ್ಟಿ ಅಂತ, ಅಲ್ಲಿ ಎಲೆಕ್ಟೆಡ್ ಎಮ್ ಎಲ್ ಎ ಅಂತ ಅಲ್ಲಿ ಮಾಡ್ತಾರೆ. ಹಂಗಾಗಿದೆ ಕೆಲಸ ಇದು. ನಾನು ಹೇಳೋದಿಷ್ಟೇ, ನ್ಯಾಯಬದ್ಧವಾಗಿ ಏನಿದೆ ನ್ಯಾಯ ಪ್ರಕಾರ ಮಾಡಿ, rule mind rule rule follow ಮಾಡಿ, ಯಾರಿಗೂ ಅನ್ಯಾಯ ಆಗೋದು ಬೇಡ, ಇಷ್ಟು ಹೇಳಿದ್ದೀನಿ. ಸೊ ನನ್ನ ಹುಟ್ಟಹಬ್ಬಕ್ಕೆ ಬಂದು ನಮ್ಮವರೆಲ್ಲ ನನ್ನನ್ನು ಅಭಿನಂದಿಸಿ ಇದು ಸನ್ಮಾನ ಮಾಡಿ ಭಾಳ ಅಭಿಮಾನ ತೋರಿಸಿದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿದ್ದೀನಿ, ಚಿರಋಣಿಯಾಗಿರ್ತೀನಿ. ಸದಾ ಅವ್ರ ಸೇವೆಗೆ ನಾನು ಸಿದ್ಧ, ಮುನ್ನೂರ ಅರವತ್ತೈದು ದಿವಸ ಇಪ್ಪತ್ನಾಲ್ಕು ಗಂಟೆ ಅಂತ ಹೇಳ್ತಾ ಆ ದೇವರಲ್ಲಿ ಬೇಡ್ಕೊಂಡು ಮಹದೇವಪುರ ಕ್ಷೇತ್ರದಲ್ಲಿ ಎಲ್ಲರೂ ಸು ಸುಭಿಕ್ಷವಾಗಿ ಚೆನ್ನಾಗಿರಲಿ ಅಂತ ನಾನು ಹಾರೈಸ್ತೀನಿ.
ಸರ್, ಎಲ್ಲ ಒಂದು ಕಡೆ ಮಾ ನಾಗೇಶಣ್ಣ ನಮ್ಗೆ ನರಸಿಂಹ ಪ್ರಖ್ಯಾತ ಜನಕ್ಕೆ ಕೈ ಸಿಗ್ತಾ ಇಲ್ಲ ಅನ್ನೋ ಒಂದು ಕೊರಗಿದೆ ಈ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ.
ಇದು ಸುಳ್ಳು. ನನ್ನಷ್ಟು ಸಿಗೋದು ಯಾರೂ ಇಲ್ಲ. ಯಾರು ಹೇಳಿದ್ರು ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡ್ತೀನಿ, ಇಲ್ಲ ಅಂತ ಹೇಳ್ಬಿಡಿ. ನಾನು ಬೀದಿ ಬೀದಿ ಓಡಾಡೋಕ್ಕಾಗಲ್ಲ. ಒಂದು ಅಪಾಯಿಂಟ್ಮೆಂಟ್ ಕೊಟ್ಟು ಮನೆಗೆ ಬರ್ತಾರೆ, ಇಲ್ಲ ಆಫೀಸ್ ಮಾಡಿ ದೊಡ್ಡ ಆಫೀಸ್ ಮಾಡಿದ್ದೀನಿ ನಮ್ಮೂರಲ್ಲಿ ಬೆಳ್ತೂರಲ್ಲಿ, ಅಲ್ಲಿ ಬರ್ತಾರೆ ಹೋಗ್ತಾರೆ. ಎಲ್ಲೋ ಕೂತ್ಕೊಂಡು ನಾನು ಯಾರೋ ಒಬ್ಬರನ್ನ ಲೀಡ್ರನ್ನ ನಾನು ಮಾತಾಡ್ಸಿಲ್ಲ ಅಂದ ತಕ್ಷಣಕ್ಕೆ ಅದು ತಪ್ಪೇ ಅಭಿಪ್ರಾಯ. ಸಾಮಾನ್ಯ ಜನಗಳಲ್ಲಿ ನಾನು ಮಿಂಗಲ್ ಆಗ್ತೀನಿ. ಸಾಮಾನ್ಯ ಪ್ರಜೆ ಫೋನ್ ಮಾಡಿ ಫೋನ್ ಎತ್ಕೊತೀನಿ. ನೀವು ಅದನ್ನು ಕೇಳಿ. ನೀವು ಇದು ಶುದ್ಧ ಸುಳ್ಳು, ಇದು ಸು ಇದು ಇದು ಶುದ್ಧ ಸುಳ್ಳು, ಆ ಥರ ಹೇಳಲೇಬೇಡಿ.
ಏಕೆಂದರೆ ಇದೊಂದು ಹಬ್ಬಿಸ್ತಾ ಇರೋದು ನಮ್ಮ ಕಾರ್ಯಕರ್ತರು ಕೆಲವರು ಒಂದು ಒಂದು ವರ್ಗ ಇದು ಮಾಡ್ತಿರೋದು
ನನ್ನ ನನ್ನ ಒಂದು ಕೆಲಸ ಮಾಡಿ, ನಾನು ಮೊದಲು ಕೆಲಸ ಮಾಡಿದ ಜಾಗದಲ್ಲಿ ಕೇಳಿ ನೋಡಿ, ಮುಳಬಾಗಿಲು ಕೇಳಿ, ಹೆಂಗಪ್ಪ ಅವರು ಚಿಕ್ಕ ಮಗು ಫೋನ್ ಮಾಡಲಿ, ಯಾರೋ ಒಬ್ಬರು ವಯಸ್ಸಾದವ್ರು ಫೋನ್ ಮಾಡಲಿ, ಫೋನ್ ಎತ್ತೀನಿ.
ಗೊತ್ತು ಸರ್, ಬಂದಿದ್ದು ಅದು.
ಅಲ್ಲಿ ಕೇಳಿ ಕಂಪೇರ್ ಮಾಡಿ, ನನಗೊಂದು ಚಾನ್ಸ್ ಕೊಟ್ಟು ನೋಡಿ ಏನು ಮಾಡ್ತೀನಿ ಈ ಕ್ಷೇತ್ರನಂತ. ಇದು ಕಾಂಪ್ಲೆಕ್ಷನೇ ಚೇಂಜ್ ಮಾಡಿಬಿಡ್ತೀನಿ ನಾನು. ಜನರಿಗೆ ಏನು ಬೇಕಾದ್ರೂ ಅನುಕೂಲ ಮಾಡ್ಕೊಡಿ. ಕುಡಿಯೋ ನೀರು ಎಷ್ಟು ತೊಂದರೆ, ಕಾವೇರಿ ನೀರು ಇನ್ನೂ ಬಂದಿಲ್ಲ, ಅನೇಕ ಸಮಸ್ಯೆಗಳಿದೆ. ನನಗೆ ಗೊತ್ತಿದೆ, ನಾನು ಅಧಿಕಾರಿ ಆಗಿದ್ದೇನೆ, ರಾಜ್ಯ ಮಟ್ಟದ ಅಧಿಕಾರಿ, ಎಮ್ ಎಲ್ ಎ, ಮಿನಿಸ್ಟ್ರು, ಎಲ್ಲ ಅನುಭವ ಇದೆ. ಒಂದು ದೇವ್ರು ಏನೋ ನಮ್ಮ ಕೈ ಹಿಡ್ದಿಲ್ಲ, ಮುಂದಿನ ದಿನಗಳಲ್ಲಿ ಕೈ ಹಿಡ್ಬೋದು. ದೇವರು ದೇವ್ರು ಬಿಟ್ಬಿಡೋಣ ಅಂತ. ಓಕೆ.